ಅಂತ ಹೇಳಿ S H K wellness foundation ಇಲ್ಲಿ ಸಿಕ್ಕಂಥ ಒಂದು ಶಿಕ್ಷಣ ಎಲ್ಲೂ ಸಿಗದಂಥ ಒಂದು ಅಪರೂಪದ ಮಾಣಿಕ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕಾರಣ ಇಷ್ಟೇ, ನನ್ನ ಜೀವನದಲ್ಲಿ ನನಗೆ ಗ್ರ್ಯಾಜುಯೇಷನ್ ಮಾಡಲಿಕ್ಕಾಗಿಲ್ಲ. ನಾನು ಕೇವಲ ಎಸ್ ಎಸ್ ಎಲ್ ಸಿ ಓದಿ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಪ್ರತಿನಿಧಿ, ಮುಖ್ಯ ವಿಮಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಒಂದು ದೊಡ್ಡ ಕನಸಿತ್ತು ಜೀವನದಲ್ಲಿ, ಈ ರೀತಿ ಒಂದು ಗ್ರಾಜ್ಯುಯೇಟ್ ಆಗಬೇಕು, ಕನ್ವೊಕೇಶನ್ದಲ್ಲಿ ಎಂಟರ್ ಆಗಬೇಕು ಅಂತ ಹೇಳಿ. ಅದನ್ನೇ ನಾನು ಇವತ್ತು ನನ್ನ ಒಂದು ಮೆಸೇಜ್ನಲ್ಲಿ ಕೂಡ ಹಾಕಿದ್ದೆ. ನಾವು ವೆಲ್ನೆಸ್ ಬಗ್ಗೆ ಎಲ್ಲರಿಗೂ ಮಾತಾಡ್ತೀವಿ, ಆದರೆ ಆ ವೆಲ್ನೆಸ್ಸನ್ನು ಅಧಿಕೃತವಾಗಿ ಮಾತಾಡಲಿಕ್ಕೆ ಸಂಪೂರ್ಣ ಜ್ಞಾನ, ಹ್ಯೂಮನ್ ಅನಾಟಮಿ ಸ್ಟಡಿ ಮಾಡಿ, ಇದರ ಬಗ್ಗೆ ಸೆಲ್ಯುಲರ್ ಸಿಸ್ಟಮ್ ಇರ್ಬೋದು, ಅಥವಾ ಕಾಯಿಲೆ ಬ ಯಾಕೆ ಬರ್ತದೆ ಅನ್ನೋದಾಗಲಿ, ಕಾಯಿಲೆ ಬರದಂತೆ ಜೀವನ ಮಾಡಲಿಕ್ಕಾಗಲಿ, ಕಾಯಿಲೆ ಬಂದ ಮೇಲೆ ಆಕಸ್ಮಿಕ ಅಂಥವರು ಭೇಟಿಯಾದರೆ ಅವರಿಗೆ ಯಾವ ರೀತಿ ವೈಜ್ಞಾನಿಕ ತಳಹದಿಯಲ್ಲಿ ಗುಣಪಡಿಸಬೇಕು ಅನ್ನೋ ಒಂದು ಶಿಕ್ಷಣ ಕೊಟ್ಟಂತ ನನ್ನ ಗುರುಗಳಾದಂಥ ಎಸ್ ಎಚ್ ಕುಲಕರ್ಣಿ ಸರಿಗೆ ಸಾಷ್ಟಾಂಗ ನಮಸ್ಕಾರಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.